ಡೈರೆಕ್ಟ್ ಆಗಿ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಇದೆಯಲ್ಲ, ಸೆಕ್ಷನ್ 29 ವಿರುದ್ಧವಾಗಿರೋಂಥ ಪ್ರಾಜೆಕ್ಟ್ ಇದು. ಅದಾದ ನಂತರ ಯಾವುದೇ ಫಾರೆಸ್ಟ್ ಅಥವಾ ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ ತಗೊಂಡಿರದೇ ಇರೋಂಥ ಪ್ರಾಜೆಕ್ಟ್ ಇದು. ಸಾರ್ವಜನಿಕರ ದುಡ್ಡಲ್ಲಿ ಕಟ್ತಾ ಇರೋಂಥ, ಹಮ್ಮಿಕೊಂಡಿರೋಂಥ ಒಂದು ಪ್ರಾಜೆಕ್ಟ್. ಆ ಪ್ರಾಜೆಕ್ಟ್ನ ಯಾಕೆ, ಏನು ಅನ್ನೋದು ಅಥವಾ DPRನ ಪಬ್ಲಿಕ್ ಆಗಿ ನಮ್ಗೆ ಹೇಳಬೇಕಾಗಿರೋಂಥದ್ದು ಸರ್ಕಾರಗಳ ಜವಾಬ್ದಾರಿ. ಯಾಕಾಯ್ತು, ಏನ್ ಮಾಡ್ತಾ ಇದ್ದಾರೆ, ಇದರಿಂದ ಇಂಪ್ಯಾಕ್ಟ್ ಆಯ್ತಿರೋದ್ರೆ ಇಂಪ್ಯಾಕ್ಟ್ ಅನಾಲಿಸಿಸ್ ನಾವು ಮಾಡ್ಬೇಕಾಯ್ತದೆ. ಯಾಕಂದ್ರೆ ಇದೇನು ಸಣ್ಣ ಪುಟ್ಟ ಪ್ರಾಜೆಕ್ಟ್ ಅಲ್ಲ, 10,000 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಆಗಿರೋದ್ರಿಂದ ಇದು ದೊಡ್ಡ ಮಟ್ಟದ ಒಂದು ಪ್ರಾಜೆಕ್ಟ್. ಅದ್ರ ಜೊತೆಗೆ ಈಗೇನು ವೆಸ್ಟರ್ನ್ ಘಾಟ್ಸ್, ಇದು ಮೇಜರ್ ಕಾರ್ಬನ್ ಸಿಂಕ್ ಆಗಿ ಕೆಲಸ ಮಾಡ್ತದೆ. ನಮ್ಮ ಪಶ್ಚಿಮ ಭಾರತದ ಎಲ್ಲ ಕಡೆಗೂ ಇಂಪ್ಯಾಕ್ಟ್ ಆಗಿರೋಂಥದ್ದು ನಿಮಗೆ ಗೊತ್ತಿರೋ ವಿಷಯನೇ. ಇದನ್ನೆಲ್ಲ ಗಣನೆಗೆ ತಗೊಂಡು ಸಾವಿರಾರು ಮರಗಳನ್ನ ಕಡಿಯೋದು ನಿಮಗೂ ಗೊತ್ತಿರೋಂಥದ್ದು. 16,000 ಅಂತ ಏನೋ ಹೇಳಿದ್ದಾರೆ, ಅದಕ್ಕಿಂತ 2ರೋ 3ರೋ 4 5ರೋ ಪಟ್ಟು ಮರಗಳು ಹೋಯ್ತದೆ. ಎಷ್ಟು ಸ್ಫೋಟಕಗಳನ್ನ ಉಪಯೋಗಿಸಿ ಸುರಂಗ ಮಾರ್ಗ ಮಾಡ್ಬೇಕಂತ ಇರೋದು ಈಗ ನಿಮಗೆ ಗೊತ್ತಿರೋ. ಸುತ್ತಲೂ ಡ್ಯಾಮ್ಗಳಿದೆ. ಈಗ ನಮ್ಮ KRS dam, ನಾವು ಬಂದಿರೋ ಭಾಗದಿಂದ ಹೇಳ್ತೀನಿ, KRS dam ಇಂದ 20 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಯಾವುದೇ ತರ ಸ್ಫೋಟಕಗಳನ್ನು ಯೂಸ್ ಮಾಡಬಾರ್ದು ಅಂತ ಬ್ಯಾನ್ ಮಾಡಿದ್ದಾರೆ. ಅದನ್ನ ನಾವು ಅದನ್ನ ಸುಮ್ಮನೆ ಅದನ್ನ ಡೈರೆಕ್ಟ್ ಆಗಿ ಇಲ್ಲಿಗೆ ರಿಲೇಟ್ ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ಎಷ್ಟು ಗಾತ್ರದ ಸ್ಫೋಟಕಗಳನ್ನ ಯೂಸ್ ಮಾಡ್ತೀರ ಅಂತ ನಿಮಗೆ ಗೊತ್ತಿರೋಂಥದ್ದು. ಟನ್ಗಟ್ಲೆ ಅಂದ್ರೆ 16,000 ಟನ್ನು, ಎಷ್ಟು 37,000 ಕಂಟೈನರ್ ಅಲ್ಲಿ, 37,000, 3,500 ಕಂಟೈನರ್ಗಳಲ್ಲಿ ಬರೋಂಥ ಸ್ಫೋಟಕಗಳು. ಅಷ್ಟು ಸ್ಫೋಟಕಗಳನ್ನ ಯೂಸ್ ಮಾಡಿ ಇಲ್ಲಿ ಸ್ಥಳೀಯವಾಗಿರೋಂಥ ಅರಣ್ಯ ಸಂಪತ್ತನ್ನೇನಿದೆ ಅದನ್ನೆಲ್ಲ ನಾಶ ಮಾಡ್ತಾ ಇದೆ. ಇದನ್ನ ನಾವು ಗಣನೆಗೆ ತಗೊಳ್ಳೇಬೇಕು. ಇವಾಗ ಆಯ್ತಾ ಇರೋಂಥದ್ದು ಹವಾಮಾನ ವೈಪರೀತ್ಯದಿಂದ ಆಯ್ತಾ ಇರೋಂಥ ಸಮಸ್ಯೆಗಳು ನಮ್ಗೆಲ್ಲರಿಗೂ ಗೊತ್ತಿರೋಂಥದ್ದೇ. ದಿನೇ ದಿನೇ ಈಗ ಸುಮ್ಮನೆ ಸಿಂಪಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ, 2000 ಇಸ್ವಿಯಿಂದ ಇವಾಗ ತನಕ 17 ವರ್ಷಗಳ ಕಾಲ ನಾವು ಬರಗಾಲ ಅಂತ ಡಿಕ್ಲೇರ್ ಮಾಡಿದ್ವಿ. ಸೊ ಇದು ಯಾಕೆ ಆಯ್ತೈತೆ ಅಂತ ನಿಮ್ಗೆ ಗೊತ್ತು. ಈ ತರ ನಾವು ನಮ್ಮ ಅರಣ್ಯಗಳನ್ನ, ನಮ್ಮ ಅರಣ್ಯ ಸ್ವತ್ತುಗಳನ್ನ ನಾಶ ಮಾಡ್ಕೊತಾ ಬರ್ತಾ ಇದ್ರೆ ಇನ್ನೂ ಜಾಸ್ತಿ ಆಯ್ತಾನೆ ಇರ್ತದೆ. ಈಗ ಲ್ಯಾಂಡ್ ಸ್ಲೈಡ್ ಪ್ರೋನ್ ಏರಿಯಾ ಇದು. ಇಲ್ಲಿ ಏನಾದರೂ ನಾವು ಸ್ಫೋಟಕಗಳ ಉಪಯೋಗಿಸಿದ್ರೆ ಲ್ಯಾಂಡ್ ಸ್ಲೈಡ್ ಆಗಿ ಇಲ್ಲಿ ಬರೀ ಜನರಲ್ಲೇ ಅಲ್ಲ, ಮತ್ತು ಇಡೀ ಹಲವಾರು ಸ್ಪೀಸೀಸ್ ಇರೋಂಥ ಪ್ಲಾಂಟ್ಗಳಿದೆ. ಮತ್ತೆ ಏನು ಸುಮಾರು ಪ್ರಾಣಿಗಳು ಇರೋಂಥದ್ದು ನಿಮಗೆ ಗೊತ್ತಿರೋಂಥ ವಿಷಯ. ಇವನ್ನೆಲ್ಲ ಪ್ರೊಟೆಕ್ಷನ್ ಮಾಡಬೇಕು. ಅದನ್ನ ಮಾಡಬೇಕಾಗಿರೋ ಜವಾಬ್ದಾರಿ ಪ್ರತಿಯೊಬ್ಬರದುವೆ. ಬರೀ ಇವಾಗಿಂಗೆಲ್ಲ, ನಮ್ಮ ಮುಂದಿನ ಪೀಳಿಗೆಗೆ ನಾವು ಸರಿಯಾದ ರೀತಿಯಲ್ಲಿ ನಮ್ಮ ಭೂಮಿನ ಬಿಟ್ಟು ಹೋಗ್ಬೇಕಾಗಿರೋ ಜವಾಬ್ದಾರಿ ಪ್ರತಿಯೊಬ್ಬರದು. ಅದನ್ನ ನಾವು ಗಣನೆಗೆ ಇಟ್ಕೊಳ್ಳೇಬೇಕಾಯ್ತದೆ. ಇದರಿಂದ ಆಯ್ತಿರೋಂಥದ್ದು ಈ ಪ್ರಾಜೆಕ್ಟ್ ಹೌದು, ಪವರ್ ಬೇಕು. ನಾವು ಏನು ಯೋಚನೆ ಮಾಡಿದೀವಿ, ಇದು ಆಲ್ಟರ್ನೇಟಿವ್ ಮೆಥಡ್ ಏನಿದೆ, ಇದು ಸೆಂಟ್ರಲೈಸ್ಡ್ ಪವರ್ ಜನರೇಷನ್ ಪ್ರಾಜೆಕ್ಟ್, ಇದು ಡಿಸೆಂಟ್ರಲೈಸ್ಡ್ ಪ್ರಾಜೆಕ್ಟ್ ಪವರ್ ಪ್ರೊಡಕ್ಷನ್ ಮಾಡೋಕ್ಕೆ ಸಾಧ್ಯನಾ? ಈ ಪ್ರಶ್ನೆಗಳನ್ನ ನಾವು ಕೇಳಿದೀವ, ಇದ್ರ ಬಗ್ಗೆ ಆಲೋಚನೆಗಳು ಮಾಡಿದೀವ. ಯಾಕೆ ಇಷ್ಟು ಗಾತ್ರದ ಪ್ರಾಜೆಕ್ಟ್ ಒಂದೇ ಕಡೆ, ಒಂದೇ ಕಡೆ ಅನ್ನೋದಕ್ಕಿಂತ ಈ ಭಾಗದಲ್ಲಿ ಯಾಕೆ ಮಾಡಬೇಕು? ಯಾಕಂದ್ರೆ ಇದು ನಿಮಗೆ ಗೊತ್ತು ಸರ್, ಸರ್ಕಾರದಿಂದ ನೀರಿದ್ರೆ ನಾಳೆ ಅಂತ ಒಂದು ಕಾರ್ಯಕ್ರಮನೂ ಮಾಡಿದ್ರು. ಈ ಮೇಜರ್ ಆಗಿ ಆ ಕಾರ್ಯಕ್ರಮ ಯಾಕೆ ಮಾಡೋದು ಅಂತ ಹೇಳಿದ್ರೆ, minor irrigation project, minor irrigation department ಇಂದ ಮಾಡಿದಂಥದ್ದು. ಅದು ಗ್ರೌಂಡ್ ವಾಟರ್ನ, ವಾಟರ್ ಟೇಬಲ್ನ ಇನ್ಕ್ರೀಸ್ ಮಾಡೋಕ್ಕೆ ಏನು ಯೋಜನೆಗಳನ್ನ ಹಾಕಬೇಕು, ಅದಕ್ಕೋಸ್ಕರ ಅದು ಮಾಡಿದ್ದು. ವೆಸ್ಟರ್ನ್ ಘಾಟ್ಸ್ ಇಂದಾನೆ ಮೇಜರ್ ಆಗಿ ನಮಗೆ ನೀರು ಬರೋಂಥದ್ದು. ಇಲ್ಲೇ ನಾವು ಸೋರ್ಸನ್ನೇ ಕಟ್ ಆಫ್ ಮಾಡಿದ್ರೆ ಆ ಒಂದು ಏನು ಕ್ಯಾಂಪೇನ್ಗೆ ಅಭಿಯಾನ ಏನಿದೆ ಅದಕ್ಕೆ ಮೀನಿಂಗೇ ಇರುತ್ತೆ. ಸೊ ಇದನ್ನೆಲ್ಲ ನಾವು ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕಾಗಿರೋಂಥದ್ದು ಪ್ರತಿಯೊಬ್ಬರ ಜವಾಬ್ದಾರಿ. ಸರ್ಕಾರಗಳು ಇದನ್ನ ಗಮನಕ್ಕೆ ತಗೊಳ್ಬೇಕು, ಈ ಪ್ರಾಜೆಕ್ಟ್ನ ಹಿಂದಕ್ಕೆ ತಗೋಬೇಕು ಅಂತ ನಿಮ್ಮೆಲ್ಲರ ಜೊತೆ ನಾವು ಧ್ವನಿಗೂಡಿಸ್ತಾ, ಮತ್ತು ನಮಗೆ ಇಮಿಡಿಯೇಟ್ ಆಗಿ ಸರ್ಕಾರಗಳು DPRನ ಪಬ್ಲಿಕ್ ಮಾಡಬೇಕು. ಮುಂಚೆ ಹೇಳಿದೆ, DPR public ಮಾಡಿ ಅದಾದ ನಂತರ ಆಲ್ಟರ್ನೇಟಿವ್ ಮೆಥಡ್ಸ್ ಯಾಕೆ ಏನಿದೆ ಆಗು ಹೋಗುಗಳನ್ನ ಚರ್ಚೆ ಮಾಡಬೇಕು. ಚರ್ಚೆ ಮಾಡಿ ಇದೊಂದೇ ಪ್ರಾಜೆಕ್ಟ್, ಇದರಿಂದ ಬೇರೆ ಏನು ಮಾಡ್ಬೋದು, ಇದರಿಂದ ಆಯ್ತಿರೋದು ಇಂಪ್ಯಾಕ್ಟ್ ಎಷ್ಟಿದೆ, ಇಂಪ್ಯಾಕ್ಟ್ ಅನಾಲಿಸಿಸ್ ರಿಪೋರ್ಟನ್ನು ನಾವು ಡೆವಲಪ್ ಮಾಡಿ ನಮಗೆ ಸರ್ಕಾರದವರು ಜನರಿಗೆ ಮಾಹಿತಿಗಳನ್ನ ಕೊಡಬೇಕಾಗಿರುವಂಥದ್ದು ಅವ್ರ ಜವಾಬ್ದಾರಿ. ಇಷ್ಟೆಲ್ಲ ಇನ್ನು ಈಗ ಈ ವಿಷಯಗಳನ್ನ ನಿಮಗೆ ಎಲ್ಲರೂ ಹೇಳಿದ್ದಾರೆ. ಅದನ್ನ ಇನ್ನೂ ಜಾಸ್ತಿ ಮಾತಾಡೋಕೆ ಹೋಗಿಲ್ಲ. ಈ ಒಂದು ಇಷ್ಟು ಅಂಶಗಳನ್ನ ನಿಮ್ಮ ಮುಂದೆ ಇಡಕ್ಕೆ ಇಷ್ಟಪಡ್ತೀನಿ. ಮತ್ತೆ ಸರ್ಕಾರಗಳ ಜೊತೆ ಏನು ನಾವು ಹೋರಾಟಗಳು ಮಾಡಬೇಕು ಅದರ ಜೊತೆ ನಾನು ನಿಮ್ಮ ಜೊತೆ ಇರ್ತೀನಿ. ರೈತ ಸಂಘಟನೆಯವರೆಲ್ಲರೂ ಒಗ್ಗಟ್ಟಾಗಿರ್ತೀವಿ. ಒಗ್ಗಟ್ಟಾಗಿ ಈ ಒಂದು ಹೋರಾಟನ ಮುಂದುವರ್ಸ್ಕೊಂಡು ಹೋಗೋದ, ಈ ಭಾಗದ ಜನರಿಗೆಲ್ಲ, ಇಡೀ ಪಶ್ಚಿಮ ಭಾರತಕ್ಕೆ ಎಲ್ಲರಿಗೂ ನ್ಯಾಯ ದೊರಕಿಸಲು ಕೊಡೋ ನಿಟ್ಟಿನಲ್ಲಿ ನಾವೆಲ್ಲ ಹೋರಾಟ ಮಾಡೋದು ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ರೈತ ಮುಖಂಡರಲ್ಲಿ ಈ ಮನವಿಯನ್ನು ಮಾಡಿದ್ವಿ, ನೀವು ನಮ್ಮ ಬೆಂಬಲಕ್ಕೆ ಬರಬೇಕು ಅಂತ ಹೇಳಿ. ದಿನೇಶ ಶಿರ್ವಾಳ ಅವರಂತೂ ಕಳೆದ 11 ದಿವಸದಿಂದ ನಿರಂತರವಾಗಿ ಪ್ರತಿ ದಿವಸ 10 ಗಂಟೆಗೆ ಬರ್ತಾರೆ, ಸಂಜೆ 5 ಗಂಟೆ ಒಳಗೆ. ಇಷ್ಟೆಲ್ಲ ದೊಡ್ಡ ಮಟ್ಟದ ಒಂದು ವಿರೋಧವನ್ನ, ಪ್ರತಿಭಟನೆಯನ್ನ ಮಾಡೋದಕ್ಕೆ ಬಹಳ ಇಚ್ಛಾಶಕ್ತಿ ಬೇಕು, ಮತ್ತೆ ಶ್ರಮ ಹಾಕಬೇಕು, ತಾಳ್ಮೆ ಬೇಕು, ಅದನ್ನೆಲ್ಲ ಮಾಡಿದ್ದಾರೆ. ನಂತರದಲ್ಲಿ 2024ರಲ್ಲಿ ಈ ಯೋಜನೆಯ ವೆಚ್ಚ 8,005 ಕೋಟಿಗೆ ಹೋಯ್ತು. ನೋಡಿ, ಇನ್ನು ಯಾವುದೂ ಆಗಿಲ್ಲ.